ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ನೂತನ ಪದಾಧಿಕಾರಿಗಳನ್ನು ಆಯ್ಕೆ. ಚಿಂತಾಮಣಿ ನಗರದ ಪ್ರವಾಸಿ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ನೂತನ ಪದಾಧಿಕಾರಿಗಳನ್ನು ಕರ್ನಾಟಕ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿಯ ವಿಭಾಗೀಯ ಉಪಾಧ್ಯಕ್ಷ ಎಸ್ ಪ್ರದೀಪ್ ರವರ ನೇತೃತ್ವದಲ್ಲಿ ಆಯ್ಕೆ ಮಾಡಿದರು. ನೂತನ ಪದಾಧಿಕಾರಿಗಳನ್ನ ಕುರಿತು ಮಾತನಾಡಿದ ಅವರು, ನಮ್ಮ ಎಸ್ಸಿ ಎಸ್ಟಿ ಜನಾಂಗದ ಮಕ್ಕಳು ಓದಿ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ ಬೆಳೆದು ಉತ್ತಮ ಪ್ರಜೆಗಳು ಆದಾಗ ಮಾತ್ರ ನಮ್ಮ ಸಮಾಜಕ್ಕೆ ಮತ್ತು ನಮಗೂ ಒಳ್ಳೆಯದು ಆಗುತ್ತದೆ ಎಂದು ಸರ್ಕಾರಿ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ವಿಭಾಗೀಯ ಉಪಾಧ್ಯಕ್ಷ ಎಸ್ ಪ್ರದೀಪ್ ತಿಳಿಸಿದರು. ಇದೇ ಸಂದರ್ಭಗಳಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ನಿವೃತ್ತಿಯಾದ ನೌಕರರಿಗೆ ನಮ್ಮ ಸಂಘದಿಂದ ಆತ್ಮೀಯವಾಗಿ ಸನ್ಮಾನ ಮಾಡುವುದು ರೂಢಿಸಿಕೊಂಡು ಬರ್ತಿದ್ದೇವೆ ಎಂದರು.
ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿಯ ಆರಂಭದಲ್ಲಿ ಇವತ್ತಿನ ದಿವಸ ಏನು ನಮ್ಮ ಸರ್ಕಾರಿ ಎಸ್ ಸಿ ಎಸ್ ಟಿ ನೌಕರರ ಸಮನ್ವಯ ಸಮಿತಿಯ ವತಿಯಿಂದ ನಿವೃತ್ತ ನೌಕರರಿಗೆ ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ.
ಸಂಘದ ಖಜಾಂಚಿ ಶಿವಪ್ರಸಾದ್ ಮಾತನಾಡಿ, ಎಸ್ಸಿ ಎಸ್ಟಿ ಎಂಬತ್ತೈದಕ್ಕಿಂತ ಹೆಚ್ಚು ಅಂಕಗಳು ಪಡೆದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಹಮ್ಮಿಕೊಂಡು ಮಕ್ಕಳಿಗೆ ಪ್ರೋತ್ಸಾಹ ನೀಡಲಾಗ್ತಿದೆ ಎಂದು ಸಭೆಯಲ್ಲಿ ಹೇಳಿದರು.
ಇದು ನನ್ನ ಪ್ರಕಾರ ಬಹಳಷ್ಟು ಆ, ಉತ್ಕೃಷ್ಟವಾದದ್ದು ಅಂತ ನನ್ನ ಭಾವನೆ. ಯಾಕಂತಂದರೆ ಹಲವಾರು ವರ್ಷಗಳ ಕಾಲ, ಇಪ್ಪತ್ತೈದು ನಲವತ್ತು, ಕೆಲವರು ನಲವತ್ತು ವರ್ಷಗಳ ಕಾಲನು ಸೇವೆ ಸಲ್ಲಿಸಿ ಆ ಮನೆಗೆ ತೆರಳ್ತಕ್ಕಂಥ ಸಂದರ್ಭದಲ್ಲಿ ಅವರಿಗೆ ಒಂದು ಸಣ್ಣ ಒಂದು ಸನ್ಮಾನ ಕಾರ್ಯಕ್ರಮ ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಸಂಘದ ಒಂದು ಉದ್ದೇಶ ಮತ್ತು ಕರ್ತವ್ಯ ಕೂಡ ಆಗಿರುತ್ತೆ.
ನಗರದ ಪ್ರವಾಸಿ ಮಂದಿರದಲ್ಲಿ ನೂತನ ಪದಾಧಿಕಾರಿಗಳು ಹಾಗೂ ಸರ್ಕಾರಿ ರಾಜ್ಯ ಎಸ್ಸಿ ಎಸ್ಟಿ ನೌಕರರ ಸಮನ್ವಯ ಸಮಿತಿ ವತಿಯಿಂದ ಏರ್ಪಡಿಸಿದ ಪದಾಧಿಕಾರಿಗಳ ಸಭೆಯಲ್ಲಿ ನಿವೃತ್ತಿಯಾದ ವೆಂಕಟನಾರಾಯಣರವರಿಗೆ ಸನ್ಮಾನಿಸಿದ್ರು. ನೂತನ ಪದಾಧಿಕಾರಿಗಳ ಪಟ್ಟಿ ಈ ರೀತಿ ಇದೆ. ಎಂಕೆ ನರಸಿಂಹಪ್ಪ ಅಧ್ಯಕ್ಷರು, ಗೌರವ ಅಧ್ಯಕ್ಷರಾದ ಎಂ ನಂಜುಂಡಪ್ಪ, ಸಿ ನಂಜುಂಡಪ್ಪ ಕೋಶಾಧ್ಯಕ್ಷರು, ಡಿಎಂ ನಾಗರಾಜ್ ಪ್ರಧಾನ ಕಾರ್ಯದರ್ಶಿ, ಟಿಎನ್ ಶಿವಾನಂದ ಉಪಾಧ್ಯಕ್ಷರು, ವಿಎನ್ ಕೃಷ್ಣಪ್ಪ ಹಿರಿಯ ಉಪಾಧ್ಯಕ್ಷರು, ಎಂಟಿ ವೆಂಕಟೇಶ್ ಲಕ್ಷ್ಮಣ್ ಉಪಾಧ್ಯಕ್ಷರುಗಳು, ಕೆಎಂ ಶಿವಪ್ರಸಾದ್ ಖಜಾಂಚಿ, ಕೆಎನ್ ನಾರಾಯಣಸ್ವಾಮಿ ಸಹ ಕಾರ್ಯದರ್ಶಿ, ಎಂ ಪಾರ್ವತಮ್ಮ ಸಾಂಸ್ಕೃತಿಕ ಕಾರ್ಯದರ್ಶಿ, ವಿ ನರಸಿಂಹಪ್ಪ ವಿ ಸಂಘಟನಾ ಕಾರ್ಯದರ್ಶಿ, ವೈ ಮಂಜುನಾಥ ಲೆಕ್ಕ ಪರಿಶೋಧಕರು, ಜಿ ಕೃಷ್ಣಪ್ಪ, ಆರ್ ಶ್ರೀನಿವಾಸ್ ಸದಸ್ಯರು, ಮಂಜುನಾಥ ಗೌರವ ಕಾರ್ಯದರ್ಶಿ, ಆಂಜನೇಯ ಜಂಟಿ ಕಾರ್ಯದರ್ಶಿ, ವೆಂಕಟರಮಣಪ್ಪ ಕ್ರೀಡಾ ಕಾರ್ಯದರ್ಶಿ, ಮಂಜುನಾಥ ಜೆಎನ್ ಸದಸ್ಯರಾಗಿ ಆಯ್ಕೆಯಾಗಿದ್ದಾರೆ.
ಹಾಗಾಗಿ ಇವತ್ತೆಲ್ಲ ನಾವು ಸೇರ್ಕೊಂಡು ಈ ಒಂದು ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥದ್ದು ಬಹಳಷ್ಟು ಖುಷಿ ತರ್ತಕ್ಕಂಥ ವಿಚಾರ. ಯಾಕಂತಂದ್ರೆ ನಮ್ಮನ್ನು ನಾವು ಗುರುತಿಸ್ಕೋಬೇಕಾಗುತ್ತೆ. ಈಗ ಸ್ವಲ್ಪ ಅವ್ರಿಗೆ, ನಮ್ಮ ಪ್ರದೀಪ್ ಅವರಿಗೆ ಸ್ವಲ್ಪ ಆರೋಗ್ಯ ಸಮಸ್ಯೆಗಳಾಗಿತ್ತು. ಹಾಗಾಗಿ ಆ, ಕಾರ್ಯಕ್ರಮಗಳನ್ನು ಮಾಡೋದು ಸ್ವಲ್ಪ ಹಿನ್ನಡೆ ಆಗಿತ್ತು. ಆದರೂ ಪರವಾಗಿಲ್ಲ, ಈಗ ಮತ್ತೆ ಅದನ್ನು ನಾವು ಕಾರ್ಯರೂಪಕ್ಕೆ ತಂದಿದ್ದೀವಿ. ಮತ್ತೆ ನಮ್ಮ ನೌಕರರನ್ನ ನಾವು ಗುರುತಿಸ್ಕೊಳ್ತಕ್ಕಂಥದ್ದು ಬಹಳಷ್ಟು ಆ, ಉತ್ಕೃಷ್ಟವಾದದ್ದು. ಇವತ್ತಿನ ದಿವಸ ಆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಅದಷ್ಟೇ ಅಲ್ಲ, ನಮ್ಮ ಒಂದು ಸಂಘಟನೆ ಇನ್ನೂ ಬಲಪಡಿಸುವ ಒಂದು ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಪದಾಧಿಕಾರಿಗಳ ನೇಮಕ ಆಗಿರ್ಬೋದು, ಮತ್ತು ಇನ್ನು ಮುಂದೆ ನಿವೃತ್ತರಾಗ್ತಕ್ಕಂಥ ಎಲ್ಲ ನೌಕರರಿಗೂ ಸನ್ಮಾನ ಮಾಡ್ತಕ್ಕಂಥದ್ದಾಗ್ಬೋದು.
ಈ ಸಂದರ್ಭದಲ್ಲಿ ಮಾಜಿ ಅಧ್ಯಕ್ಷರಾದ ಮುನಿಸ್ವಾಮಿ, ಸಿಆರ್ಪಿ ಶ್ರೀನಿವಾಸ್, ಎಂ ಗೊಲ್ಲಹಳ್ಳಿ ಸಿಆರ್ಪಿ ನರಸಿಂಹಪ್ಪ ಸೇರಿದಂತೆ ಇನ್ನೂ ಹಲವರು ಉಪಸ್ಥಿತರಿದ್ದರು.
ಮತ್ತು ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ಗೊತ್ತಾ, ಎಸ್ ಎಲ್ ಸಿ ಮತ್ತು ಪಿ ಯು ಸಿಯಲ್ಲಿ ನಮ್ಮ ಎಸ್ ಸಿ ಎಸ್ ಟಿ ಮಕ್ಕಳ ನೌಕರರ ಮಕ್ಕಳು ಏನು ಹೆಚ್ಚು ಅಂಕಗಳನ್ನು ಗಳಿಸಿರ್ತಾರೆ, ಅವ್ರಿಗೂ ಕೂಡ ಸನ್ಮಾನ ಕಾರ್ಯಕ್ರಮವನ್ನು ಮಾಡ ಪ್ರತಿಭಾ ಪುರಸ್ಕಾರವನ್ನ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಹಮ್ಮಿಕೊಂಡಿದ್ದೀವಿ. ಅದಕ್ಕೆ ತಮ್ಮೆಲ್ಲರ ಒಂದು ಸಹಕಾರ ಕೂಡ ಬಹಳ ಮುಖ್ಯ ಅಂತ ನಾನು ಭಾವಿಸ್ತಿದ್ದೀನಿ. ಇನ್ನು ನಮ್ಮ ಒಂದು ಸಂಘಟನೆ ಇನ್ನು ಮುಂದಿನ ದಿನಗಳಲ್ಲಿ ಇನ್ನಷ್ಟು ಹೆಚ್ಚಿನ ಬಲ ಬಲವರ್ಧನೆ ಮಾಡ್ಕೋಬೇಕು. ಆ ನಿಟ್ಟಿನಲ್ಲಿ ಕೆಲವೊಂದು ಪದಾಧಿಕಾರಿಗಳ ನೇಮಕವನ್ನು ಕೂಡ ಇವತ್ತಿನ ದಿವಸ ಹಮ್ಮಿಕೊಂಡಿದ್ದೀವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ಆಸೀನರಾಗಿದ್ದೀರಿ. ತಾವು ಕೂಡ ಇನ್ನು ಮುಂದಿನ ದಿನಗಳಲ್ಲಿ ನಮ್ಮ ಒಂದು ಸಂಘಟನೆಗೆ ಹೆಚ್ಚಿನ ಒಂದು ಕೈ ಜೋಡಿಸ್ಬೇಕು ಅಂತ ನಾನು ತಮ್ಮಲ್ಲಿ ಈ ಮೂಲಕ ಮನವಿ ಮಾಡ್ತಾ ಇದ್ದೀನಿ. ಇದಕ್ಕೆ ಯಾವುದೇ ಒಂದು ಯಾರ ಒಂದು ಸಹಕಾರ ಇಲ್ಲದೆ ಹೋದ್ರೂ ಕೂಡ ನಮ್ಮ ಒಂದು ಕೆಲಸ ಕಾರ್ಯಗಳನ್ನು ನಾವು ಮುಂದಿನ ದಿನಗಳಲ್ಲಿ ಮಾಡ್ಕೊಂಡು ಹೋಗ್ತೀವಿ ಅಂತ ಈ ಒಂದು ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಇವತ್ತು ನೋಡಿ, ಬಹಳಷ್ಟು ಸುಮಾರು ಒಂದಿಷ್ಟು ಆರು ಜನ ಲಿಸ್ಟ್ ಆರು ಜನ ಹೇಳಿದ್ವಿ. ಆದ್ರೆ ಕಾರಣಾಂತರಗಳಿಂದ ಅವರು ಬರೋಕ್ಕಾಗಲಿಲ್ಲ. ಆ ಮುಂದಿನ ದಿನಗಳಿಂದ ನಾವು ನೋಡ್ಕೊಂಡೇ ಬರ್ತಾ ಇದ್ದೀವಿ. ಅದನ್ನ ಅಲ್ಲೇ ತಡೆಗಟ್ಟತಕ್ಕಂಥ ಒಂದು ಕೆಲಸಗಳು ಕೂಡ ಆಗ್ತಾ ಇದೆ. ಅದು ಏನೇ ಆದ್ರೂ ಕೂಡ ಚಿಂತೆ ಇಲ್ಲ. ಇಬ್ರು ಇರ್ಲಿ, ಮೂವರಿರ್ಲಿ, ನಾಲ್ಕು ಜನ ಇರ್ಲಿ, ನಮ್ಮ ಸಂಘಟನೆ ನಾವು ಮಾಡ್ಕೊಂಡು, ಯಾಕಂತಂದ್ರೆ ನಮ್ಮ ಸಂಘಟನೆ ನಾವು ಒಗ್ಗಟ್ಟಾಗದೆ ಹೋದ್ರೆ ಅದಕ್ಕೆ ಬೆಲೆನೇ ಇರೋದಿಲ್ಲ. ನಾವು ಕೆಲವರು ಅದಕ್ಕೆ ಕಾಯ್ತಾ ಇರ್ತಾರೆ, ನಾವು ಒಗ್ಗಟ್ಟಾಗ್ಬಿಟ್ರೆ ಅವ್ರಿಗೆ ಎಲ್ಲಿ ತೊಂದರೆ ಆಗುತ್ತೋ ಅಂತಕ್ಕಂಥ ಒಂದು ಮನಸ್ಥಿತಿಗಳವರು ಕೂಡ ಇದ್ದಾರೆ. ಅದೇ ಎದುರ್ಕೊಳ್ಬೇಕಾದ ಅವಶ್ಯಕತೆ ಇಲ್ಲ. ನಮ್ಮ ನಮ್ಮ ಸಂಘಟನೆ ನಮ್ಮ ಅಂಬೇಡ್ಕರ್ ಅವರ ಅಡಿಯಲ್ಲಿ ನಾವು ನಡ್ಕೋಬೇಕು, ನಾವು ನಡ್ಕೊಂಡು ಹೋಗ್ತೀವಿ. ಅದಕ್ಕೆ ದಯವಿಟ್ಟು ಕೈ ಜೋಡಿಸಿ ಎಲ್ಲರೂ ಕೂಡ. ಯಾಕೆ ನಾವು ಎದುರ್ಕೋಬೇಕು ಒಬ್ಬರಿಗೆ? ಯಾಕೆ ನಾವು ಇನ್ನೊಬ್ರಿಗೆ ಅಡಿಯಾಳುಗಳಾಗಿರ್ಬೇಕು? ಬೇಡ. ನಮ್ದು ನಮ್ದೇ ಆದಂತ ಒಂದು ಸ್ವಾತಂತ್ರ್ಯ ಅನ್ನೋದಿದೆ, ಅದನ್ನ ನಾವು ಪಡ್ಕೊಳ್ಳೋಣ. ಇವತ್ತು ನಾವು ಕೇಳದೆ ಹೋದ್ರೆ ಯಾವ್ದು ಯಾರು ಕೊಡೋದಿಲ್ಲ, ಅಥವಾ ನಮ್ಮನ್ನು ಯಾರು ಗುರುತಿಸೋದು ಇಲ್ಲ. ನಮ್ಮನ್ನು ನಾವು ಕೇಳಬೇಕು, ಹಕ್ಕೊತ್ತಾಯ ಮಾಡಬೇಕು, ಪಡ್ಕೋಬೇಕು, ಅದು ಮಾಡ್ಕೊಳ್ಳೋಣ. ಅದು ನಮ್ಮ ರಾಜ್ಯಾಧ್ಯಕ್ಷರ ಒಂದು ಅಪ್ಪಣೆ ಮೇರೆ, ಅಪ್ಪಣೆ ಕೂಡ ಅದೇ ಆಗಿದೆ. ನೀವು ಮಾಡಿ, ಒಬ್ಬರಿರ್ಲಿ, ಇಬ್ಬರಿರ್ಲಿ, ಮೂವರಿರ್ಲಿ, ನೀವು ಮಾಡಿ ನಮ್ಮ ಸಂಘಟನೆ ಬಲಗೊಳಿಸಿ. ಇದನ್ನೇ ನಮ್ಗೆ ಅವರು ಡೈರೆಕ್ಷನ್ ಮಾಡೋದು. ಆ ನಿಟ್ಟಿನಲ್ಲಿ ಇನ್ನು ಮುಂದಿನ ದಿನಗಳಲ್ಲಿ ಕೂಡ ನಾವು ನಮ್ಮ ಕಾರ್ಯಕರ್ತರು ಮತ್ತು ನಮ್ಮ ಒಬ್ಬ ಈಗ ಅಧ್ಯಕ್ಷರು ಅವರೆಲ್ಲ ಏನು ಈಗ ಪದಗ್ರಹಣ ಮಾಡ್ತಾರೆ, ಅವರ ಒಂದು ಅಡಿಯಾಳತದಲ್ಲಿ ಇನ್ನು ಮುಂದಿನ ದಿವಸಗಳಲ್ಲಿ ಕೂಡ ನಾವು ಹೆಚ್ಚಿನ ಒಂದು ಸಂಘಟನೆ ಮಾಡ್ಕೊಂಡು ಹೋಗೋಣ ಅಂತ ಹೇಳಿ ತಿಳಿಸ್ತಾ, ಈ ಒಂದು ಸಂದರ್ಭದಲ್ಲಿ ಒಂದೆರಡು ಮಾತಾಡೋದು ಮಾತಾಡೋಕೆ ಅವಕಾಶ ಕೊಟ್ಟು ಎಲ್ರಿಗೂ ವಂದಿಸಿ.
ನಮ್ಮ ತಾಲೂಕಿನ ಎಸ್ ಸಿ ಎಸ್ ಟಿ ಸಮನ್ವಯ ಸಮಿತಿಯ ಘಟಕದಿಂದ ನಮ್ಮ ನೌಕರರಿಗೆ ನಿವೃತ್ತಿ ಆದಮೇಲೆ ಅವರ ವಿಶ್ರಾಂತಿ ಜೀವನ ಸುಖಕರವಾಗಿರಲಿ ಅನ್ನುವಂತಹ ಒಂದು ಸಣ್ಣ ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡಿಕೊಂಡಿದ್ವಿ. ಈ ವೇದಿಕೆಯಲ್ಲಿ ಆಸೀನರಾಗಿರುವಂಥ ಎಲ್ಲ ಆತ್ಮೀಯರಿಗೂ ಹಾಗೂ ಈ ವೇದಿಕೆಯ ಮುಂಭಾಗದಲ್ಲಿರುವಂಥ ಎಲ್ಲ ನಮ್ಮ ಆತ್ಮೀಯ ಸ್ನೇಹಿತರಿಗೂ ಕೂಡ ನನ್ನ ಅಪಾರವಾದಂಥ ಅಪಾರವಾದಂತಹ ಧನ್ಯವಾದಗಳನ್ನು ಹೇಳ್ತಾ, ಈ ದಿನ ವಿಶ್ವ ಕಂಡಂತಹ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು ನಮಗೆ ಇಷ್ಟೆಲ್ಲ ಸ್ಥಾನಮಾನವನ್ನು ಕಲ್ಪಿಸ್ಕೊಟ್ಟಿ ಕಲ್ಪಿಸಿಕೊಟ್ಟಿದ್ದಾರೆ. ಅವರ ನೆರಳಲ್ಲಿ ಕನಿಷ್ಠ ಒಂದು ಗಳಿಗೆ ಆದರೂ ಅವರನ್ನು ನೆನೆಸಿ ನಮ್ಮ ಜೀವನವನ್ನು ಸಾರ್ಥಕವಾಗಿ ಮಾಡ್ಕೋಬೇಕು. ಯಾಕಂದ್ರೆ ಇವೆಲ್ಲ ನಾವೆಲ್ಲ ಸರ್ಕಾರಿ ನೌಕರರಾಗಿದ್ದೀವಿ, ಆದರೆ ಇನ್ನೂ ಬಹಳಷ್ಟು ಜನ ಹಳ್ಳಿಯಲ್ಲಿ ಇರುವಂಥ ಜನರನ್ನ ನಾವಿನ್ನೂ ಗುರುತಿಸ್ತಾ ಇಲ್ಲ. ನಾವು ನೌಕರರಾಗಿ ನಮ್ಮ ಜೀವನವನ್ನ, ನಮ್ಮ ಹೆಂಡತಿ ಮಕ್ಕಳನ್ನು ನಾವು ಸುಭದ್ರವಾಗಿ ನೋಡ್ಕೊತಾ ಇದ್ದೀವಿ ಹೊರತು ನಮ್ಮ ಜನಾಂಗದ ಬಗ್ಗೆ ನಾವು ಸ್ವಲ್ಪ ಕಾಳಜಿ ವಹಿಸಬೇಕು. ಅಂಥ ಸಂದರ್ಭದಲ್ಲಿ ಇಂತಹ ಕಾರ್ಯಕ್ರಮಗಳಿಗೆ ಅರ್ಥ ಬರುತ್ತೆ ಅಂತ ಹೇಳಿ ನಾವು ಜಿಲ್ಲಾ ಸಮಿತಿಯಲ್ಲಿ ಒಂದು ಅಜೆಂಡಾ ಇಟ್ಟಿದ್ವಿ. ನಮ್ಮ ಎಸ್ ಸಿ ಟಿ ನೌಕರರ ಸಂಘದ ಒಂದು ಹೆಜ್ಜೆ ಮುಂದಿನ ದಿನಗಳಲ್ಲಿ ಹಳ್ಳಿ ಕಡೆ ಹೋಗ್ಬೇಕು ಅಂತ ಒಂದು ನಾವು ವಿನೂತವಾದಂಥ ಕಾರ್ಯಕ್ರಮ ಹಾಕೊಂಡಿದ್ವಿ. ಆದರೆ ಇದು ಜಿಲ್ಲಾ ಮಟ್ಟದಲ್ಲಿ ಇದೆ, ಆದರೆ ನಾವು ತಾಲೂಕು ಮಟ್ಟದಲ್ಲಿ ಕೂಡ ಈ ಒಂದು ಒಂದು ಕಾರ್ಯಕ್ರಮವನ್ನು ನಾವು ಹಮ್ಮಿಕೋಬೇಕು ಅಂತ ಈ ಸಂದರ್ಭದಲ್ಲಿ ಎಲ್ಲರಿಗೂ ಕೂಡ ನಾನು ಮನವಿ ಮಾಡ್ತೀನಿ. ಏನಪ್ಪ ಅಂದ್ರೆ ನಮ್ಮ ಈಗ ನಾವೆಲ್ಲ ಪ್ರಜ್ಞಾವಂತರಾಗಿದ್ದೀವಿ, ಸಮಾಜದ ಸ್ಥಿತಿಗತಿಗಳನ್ನ ನಾವೆಲ್ಲ ಅರ್ತಿದ್ದೀವಿ. ಆದ್ರೆ ನಮ್ಮ ಹಿಂದೆ ಇರುವಂತಹ ನಮ್ಮ ಜನಾಂಗದವರಿದ್ದಾರೆ, ನಮ್ಮ ಅವರು ಏನಂತ ನಮ್ಮನ್ನು ಬಿಟ್ಬಿಡ್ತಾರೆ, ಅವ್ರು ಆಗಿದೆಪ್ಪ, ಅವ್ರು ಸುಖಕರವಾಗಿದ್ದಾರೆ, ಅವರು ಬೇರೆ ದಾರಿ ಆಗ್ಬಿಟ್ಟಿದೆ, ಎಲ್ಲ ನಗರ ಪ್ರದೇಶಗಳಲ್ಲಿ ಸೇರ್ಕೊಂಡ್ಬಿಟ್ಟಿದ್ದಾರೆ, ನಮ್ಮನ್ನು ನೋಡೋರಿಲ್ಲ ಅನ್ನುವಂಥ ಮಟ್ಟದಲ್ಲಿ ಇದ್ದಾರೆ. ಹಾಗಂತ ನಾವು ಅವರನ್ನ ಕಡೆಗಣಿಸಬಾರದು. ಅವರನ್ನು ಕೂಡ ನಾವು ಗುರುತಿಸಿ ನಮ್ಮ ಮಕ್ಕಳ ಒಂದು ಉತ್ತೇಜನವನ್ನ, ವಿದ್ಯಾಭ್ಯಾಸಕ್ಕೆ ಉತ್ತೇಜನವನ್ನ ನೀಡ್ತಾ ಆ ಮಕ್ಕಳ ಒಂದು ಶ್ರೇಯೋಭಿಲಾಷಕ್ಕಾಗಿ ಈ ಸಮಾಜದಲ್ಲಿ ಆಗುವಂತಹ ಎಲ್ಲಾ ತಿಳುವಳಿಕೆಗಳನ್ನು ಅವರಿಗೆ ಗಮನದಿಟ್ಟು ಗಮನ ಹೇಳ್ತಾ ಅವರನ್ನು ಕೂಡ ಮುಖ್ಯವಾಹಿನಿಗೆ ನಾವು ಕರ್ಕೊಂಡು ಬರ್ಬೇಕು. ಆ ಸಂದರ್ಭದಲ್ಲಿ ನಮ್ಮ ಅಂಬೇಡ್ಕರ್ ಅವರ ಒಂದು ಆಸೆ ನೆರವೇರಾಗುತ್ತೆ. ಇಲ್ಲ ಅಂದ್ರೆ ನೀನ್ ತಿಂದೆ ನೀನ್ ತಿಪ್ಪೆಗೆ ಹೋದೆ ಅಷ್ಟಾಗತ್ತೆ ಹೊರತು ನಮ್ಮ ಜನಾಂಗದವನ್ನ ನಾವು ಮುಂದೆ ತರಕ್ಕೆ ಆಗೋದೇ ಇಲ್ಲ. ಹಾಗಾಗಿ ನಾವೆಲ್ಲರೂ ಕೂಡ ಇವತ್ತಿನಿಂದ ಕೂಡ ನಾವು ಒಂದು ಪಣ ತೋರೋಣ, ನಮ್ಮವರನ್ನ ನಾವು ಮರೀಬಾರ್ದು, ನಮ್ಮವರನ್ನ ನಾವು ಬಿಡಬಾರ್ದು, ನಮ್ಮವರನ್ನ ನಮ್ಮ ಜೊತೆಯಲ್ಲೇ ನಾವು ಕರ್ಕೊಂಡು ಬರಬೇಕು ಅನ್ನುವಂತಹ ಆಶಯವನ್ನ ನಾನು ವ್ಯಕ್ತಪಡಿಸ್ತಾ ಈ ಸಂದರ್ಭದಲ್ಲಿ ನಿವೃತ್ತರಾಗಿರುವಂತಹ ನಮ್ಮ ಆತ್ಮೀಯ ಸ್ನೇಹಿತರು ಕೂಡ ಅವರ ಜೀವನವೂ ಕೂಡ ಸುಖಕರವಾಗಿ ಇರಲಿ, ಅವರು ಸುಖ ಸಂತೋಷವಾಗಿ ಬಾಳಲಿ ಅನ್ನುವಂತಹ ಸಂದರ್ಭದನ್ನ ಹೇಳ್ತಾ ನಾನು ಅಂಬೇಡ್ಕರ್ ಪರವಾಗಿ ಜೈ ಹಿಂದ್ ನಮನಗಳನ್ನು ತಿಳಿಸ್ತಾ ನನ್ನ ಮಾತನ್ನು.
ಅಧ್ಯಕ್ಷನಾಗಿ ನಾವು ಎಲ್ಲರೂ ಒಮ್ಮತದಿಂದ ಆಯ್ಕೆ ಮಾಡ್ತೀವಿ.
ಕೈ ಎತ್ತಿ ಸರ್, ಕೈ ಎತ್ತಿ,
ಹಾಗೆ ಎಂ ನಂಜುಂಡಪ್ಪ ಗೌರವಾಧ್ಯಕ್ಷರಾಗಿ ಅವರನ್ನ ಆಯ್ಕೆ ಮಾಡಿದ್ದೀವಿ.
ಕೈ ಎತ್ತಪ್ಪ.
ಹಾಗೆ C Nanjundappa K B department ಅವರನ್ನು ಕೋಶಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತೆ ಡಿ ಎಂ ನಾಗರಾಜು ಪ್ರಧಾನ ಕಾರ್ಯದರ್ಶಿಗಳಾಗಿ ಈ ಒಂದು ಸಂಘಕ್ಕೆ ಮತ್ತೆ ಪುನಃ ಅವರ ಆಯ್ಕೆ ಮಾಡಿದ್ವಿ. ಮತ್ತೆ ಟಿ ಎನ್ ಶಿವಾನಂದ ಈ ಸಂಘದ ಒಬ್ಬ ಉಪಾಧ್ಯಕ್ಷರನ್ನಾಗಿ ಅವ್ರನ್ನ ಆಯ್ಕೆ ಮಾಡಿದ್ದೀವಿ. ಹಾಂ ಆಮೇಲೆ ವಿ ಎನ್ ಕೃಷ್ಣಪ್ಪ ಹಿರಿಯ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತೆ ಎಂ ಡಿ ವೆಂಕಟ್ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದೀವಿ. ಲಕ್ಷ್ಮಣ್ ಎಲ್ ಕೆ ಉಪಾಧ್ಯಕ್ಷರು ಮತ್ತವರು ಉಪಾಧ್ಯಕ್ಷರಾಗಿ, ಮತ್ತೆ ಖಜಾಂಚಿಯಾಗಿ ನನ್ನನ್ನೇ ಆಯ್ಕೆ ಮಾಡಿದ್ದಾರೆ ಪ್ರಸಾದ್ ಅಂತ.
ಈ ರೀತಿಯಾಗಿ ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಕೆಲವೊಂದು ಪೋಸ್ಟ್ಗಳಿದೆ.
ಅವ್ರಿಗೆಲ್ಲರೂ ಓದ್ಬಿಡಿ ಒಂದ್ಸಲ. ಹೇಳ್ಬಿಡಿ ಇವಾಗ.
ಕೆ ನಾರಾಯಣ ಸ್ವಾಮಿ ಸಹ ಕಾರ್ಯದರ್ಶಿ ಮತ್ತು ಎಂ ಪಾರ್ವತಮ್ಮ ಸಾಂಸ್ಕೃತಿಕ ಕಾರ್ಯದರ್ಶಿಗಳಾಗಿ, ಬಿ ನರಸಿಂಹಪ್ಪ ಸಂಘಟನಾ ಕಾರ್ಯದರ್ಶಿಗಳಾಗಿ ಸಿ ಆರ್ ಪಿರವರು, ಮತ್ತು ವಿ ಮಂಜುನಾಥ ಲೆಕ್ಕ ಪರಿಶೋಧಕರಾಗಿ ಆಯ್ಕೆ ಮಾಡಿದ್ದೇವೆ. ಮತ್ತು ಕೃಷ್ಣಪ್ಪ ಜಿ ವಕ್ತಾರರು, ಆರ್ ಶ್ರೀನಿವಾಸ ಈ ಒಂದು ಸಂಘದ ಸದಸ್ಯರು ಮತ್ತು ಮಂಜುನಾಥ್ ಎಂ ಗೌರವ ಕಾರ್ಯದರ್ಶಿಗಳು, ಆಂಜನೇಯ ವಿ ಜಂಟಿ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿದ್ದೀವಿ, ಅಲ್ಲಿದ್ದಾರೆ. ಮತ್ತು ವೆಂಕಟರಮಣಪ್ಪ ಪಿ ಎನ್ ಕ್ರೀಡಾ ಕಾರ್ಯದರ್ಶಿಗಳಾಗಿ ಆಯ್ಕೆ ಮಾಡಿದ್ದೀವಿ. ಮತ್ತು ನಾರಾಯಣ ಸ್ವಾಮಿ Manjunath Manjunath N T N J ಸದಸ್ಯರಾಗಿ ಆಯ್ಕೆ ಮಾಡಿದ್ದೀವಿ. ಈ ರೀತಿಯಾಗಿ ಒಂದು ನೂತನ ಒಂದು ಪದಾಧಿಕಾರಿಗಳ ಒಂದು ಪಟ್ಟಿಯನ್ನು ತಯಾರಿಸಿ ಈ ಇವತ್ತಿಂದ ಅವರು ಕಾರ್ಯಪ್ರವೃತ್ತರಾಗಬೇಕಂತ ಎಲ್ಲರಲ್ಲೂ ತಮ್ಮಗಳ ಮುಖಾಂತರ ಕೋರ್ತಾ ಇದ್ವಿ. ಮತ್ತು ಸಂಘಕ್ಕೆ ಇನ್ನು ಮುಂದಿನ ದಿನಗಳಲ್ಲಿ ಹೆಚ್ಚಿನ ಚೈತನ್ಯವನ್ನು ತಂದುಕೊಡ್ಬೇಕಂತ ತಮ್ಮೆಲ್ಲರಲ್ಲೂ ಕೂಡ ಈ ಸಂದರ್ಭದಲ್ಲಿ ಕೋರ್ತಾ ಇದ್ವಿ.
ರಾಜ್ಯ ವಿಭಾಗದ ಉಪಾಧ್ಯಕ್ಷರಾಗಿದ್ದೀನಿ. ಇವತ್ತು ನಮ್ಮ ಚಿಂತಾಮಣಿ ತಾಲೂಕಿನ ಪದಾಧಿಕಾರಿಗಳ ಅಧ್ಯಕ್ಷರು ಆಯ್ಕೆ ಮಾಡ್ತಾಯಿದ್ವಿ. ನರಸಿಂಹಪ್ಪ ಅವ್ರನ್ನ ಆಯ್ಕೆ ಮಾಡಿದ್ವಿ. ಪ್ರಧಾನ ಕಾರ್ಯದರ್ಶಿಯಾಗಿ ನಾ ಡಿ ಎಂ ನಾಗರಾಜ್ ಅವ್ರನ್ನ ಆಯ್ಕೆ ಮಾಡಿದ್ವಿ. ಗೌರವಾಧ್ಯಕ್ಷರಾಗಿ ನಂಜುಂಡಪ್ಪನ ಮಾಡಿದ್ವಿ. ಖಜಾಂಚಿಯಾಗಿ ನಮ್ಮ ಶಿವಪ್ರಸಾದ್ ಅನ್ನೋರನ್ನ ಆಯ್ಕೆ ಮಾಡಿದ್ವಿ. ಇವತ್ತು ನಾವು ಒಳ್ಳೆ ತಾಲೂಕಲ್ಲಿ ಒಳ್ಳೆ ಸಂಘಟನೆ ಮಾಡಬೇಕಂದು ಡಿಸೈಡ್ ಮಾಡಿ ಹೊಸ ಅಧ್ಯಕ್ಷನ ನೇಮಕ ಮಾಡಿ ಇವತ್ತಿಂದ ನಮ್ಮ ಚಿಂತಾಮಣಿ ತಾಲೂಕಿನಲ್ಲಿ, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಸಂಘಟನೆ ಸ್ಟಾರ್ಟ್ ಮಾಡ್ತಾಯಿದ್ವಿ. ಇವತ್ತಿಂದನೇ ಮೆಂಬರ್ಶಿಪ್ಪು ಫಾರಮ್ಸು ಕೊಡ್ತಾಯಿದ್ವಿ. ಇವತ್ತಿಂದ ಎಲ್ಲ ಎಸ್ ಸಿ ಎಸ್ ಸಿ ಎಲ್ಲ ಇಲಾಖೆಯಲ್ಲಿ ಹೋಗಿ ಮೆಂಬರ್ಶಿಪ್ ಮಾಡ್ತಾಯಿದ್ವಿ. ಆಮೇಲೆ S L C, P U C next ದಿನಾಂಕದಲ್ಲಿ ಡೇಟು ಫಿಕ್ಸ್ ಮಾಡಿ ಒಳ್ಳೆ ನಮ್ಮಲ್ಲಿ ಈ ಸತಿ ಎಸ್ ಎಲ್ ಸಿಯಲ್ಲಿ ಮುನ್ನೂರು ಜನ ತೊಂಬತ್ತು ಪರ್ಸೆಂಟ್ ಮೇಲೆ ಬಂದಿದ್ದಾರೆ. ಪಿ ಯು ಸಿಯಲ್ಲಿ ನೂರು ಜನ ಹೈಯೆಸ್ಟ್ ಆಗಿ ಬಂದಿದ್ದಾರೆ. ಅವ್ರಿಗೆಲ್ಲ ಲಿಸ್ಟ್ ತೊಗೊಂಡಿದ್ದೀವಿ ಆಲ್ರೆಡಿ. ಇವಾಗ ಡೇಟ್ ಫಿಕ್ಸ್ ಮಾಡಿ ಆ ಹತ್ತಿರದಲ್ಲಿ ಅನೌನ್ಸ್ ಮಾಡ್ತೀವಿ. ಆಮೇಲೆ ಸಂಘಟನೆಯಿಂದ ಕ್ಲೀನಾಗಿ ಡೆವಲಪ್ಮೆಂಟ್ ಮಾಡಬೇಕೆಂದು ಎಲ್ಲ ಪದಾಧಿಕಾರಿಗಳು, ಹೊಸ ಪದಾಧಿಕಾರಿಗಳಿಗೆಲ್ಲ ಸೂಚನೆ ಮಾಡ್ತಾಯಿರ್ತೀವಿ. ದಯವಿಟ್ಟು ಇನ್ನು ಮುಂದೆ ಎಲ್ಲ ಸಂಘಟನೆ ಜೋರಾಗಿ ಮಾಡ್ತೀವಿ.
ಎಲ್ಲರಿಗೂ ಕೂಡ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತಾ, ನಮ್ಮ ಭಾರತ ದೇಶದ ಪ್ರಪಂಚದ ಜ್ಞಾನಿಯಾದಂತಹ ಅಂಬೇಡ್ಕರ್ ಅವರ ಭಾವಚಿತ್ರದೊಂದಿಗೆ ನಾವೆಲ್ಲರೂ ಕೂಡ ಪುಷ್ಪಾರ್ಚನೆ ಮಾಡಿ ಈ ದಿನ ಪದಾಧಿಕಾರಿಗಳ ಆಯ್ಕೆಯನ್ನು ಮಾಡಿರ್ತಕ್ಕಂಥದ್ದು ಸಂತದ ಸಂತಸದ ವಿಷಯ. ಆ ನಿಟ್ಟಿನಲ್ಲಿ ಏನು ಅಂಬೇಡ್ಕರ್ ಅವರ ಆಶಯ ಇದೆ, ನಮ್ಮ ಎಸ್ ಸಿ ಎಸ್ ಟಿ ನೌಕರರ ಹಿಂದುಳಿದವರ ಇವರ ಒಂದು ಶ್ರೇಯೋಭಿವೃದ್ಧಿಗೋಸ್ಕರ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ಶ್ರಮವಹಿಸಿ ಯಾವುದೇ ಜನಾಂಗಕ್ಕೂ ತೊಂದರೆಯಾಗದ ರೀತಿಯಲ್ಲಿ ನಾವು ಈ ಸಂಘವನ್ನು ಮತ್ತಷ್ಟು ಮುನ್ನಡೆಸಿಕೊಂಡು ಹೆಚ್ಚಿನ ನಮ್ಮ ಜನಾಂಗದವರನ್ನು ಇನ್ನೂ ಹೆಚ್ಚು ಹೆಚ್ಚು ಓದಲಿಕ್ಕೆ ಅವಕಾಶಗಳನ್ನು ಕಲ್ಪಿಸಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲರೂ ಕೂಡ ಎಲ್ಲ ಇಲಾಖೆಗಳ ನೌಕರರೆಲ್ಲರೂ ಸೇರಿ ಒಗ್ಗಟ್ಟಾಗಿ ಈ ಸಂಘವನ್ನು ಮುನ್ನಡೆಸೋಣ. ನೀವು ಇಟ್ಟಂತಹ ನಂಬಿಕೆಯನ್ನು ನಾವೆಲ್ಲರೂ ಕೂಡ ಸಂಘದ ಪದಾಧಿಕಾರಿಗಳು ಉ- ಉಳಿಸಿಕೊಂಡು ಇದನ್ನು ಮತ್ತಷ್ಟು ಬೆಳೆಸಿಕೊಂಡು ಹೋಗ್ಲಿ ಹೋಗ್ಲಿಕ್ಕೆ ಶ್ರಮವಹಿಸ್ತೀವಂತ ತಮಗೆ ಆಶ್ವಾಸನೆಯನ್ನು ಸಂಘದ ಪರವಾಗಿ ನೀಡುತ್ತಾ ಎಲ್ಲರಿಗೂ ಕೂಡ ನಾನು ಮತ್ತೊಮ್ಮೆ ಜೈ ಭೀಮ್ ನಮನಗಳನ್ನು ಸಲ್ಲಿಸುತ್ತೇನೆ.